ಎಲ್ರಿಗೂ ನಮಸ್ಕಾರ. ಪೃಥ್ವಿ ಅಂಬರ್ ನನಗೆ ಮೆಸೇಜ್ ಮಾಡಿದ ತಕ್ಷಣ ನಾನೇ ಕಾಲ್ ಮಾಡಿದೆ. ಆ ಕಾಲ್ ಮಾಡೋಕೆ ಒಂದು ರೀಸನ್ ಇದೆ. ಯಾಕಂದರೆ ನಾನು ಅವ್ರದ್ದು ದಿಯಾ ಸಿನಿಮಾದಲ್ಲಿ ಅವ್ರ ಪರ್ಫಾರ್ಮೆನ್ಸ್ ನೋಡಿದ್ದೆ. ಸೊ ಒಂದು ಅದ್ಭುತವಾದ ಒಂದು ಪರ್ಫಾರ್ಮೆನ್ಸ್ ಆ ಸಿನಿಮಾದಲ್ಲಿ ಕೊಟ್ಟಿದ್ರು. ಆ್ಯಂಡ್ ರತ್ನನ್ ಪ್ರಪಂಚ ಸಿನಿಮಾದಲ್ಲಿ ಪ್ರಮೋದ್ ಅವ್ರದ್ದು ರೋಲು. I think ಈ ಎರಡು ಕ್ಯಾರೆಕ್ಟ್ರು ರೀಸೆಂಟ್ ಒಂದು ಬಹುಶಃ ಒಂದು ಐದಾರು ವರ್ಷದಲ್ಲಿ ತುಂಬ ಇಷ್ಟ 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 ಆಗಿದ್ದು ನನಗೆ, ಅಂದರೆ ತುಂಬ ಇಂಪ್ರೆಸ್ ಮಾಡಿದಂಥ ಕ್ಯಾರೆಕ್ಟರ್ಗಳು. ಆ್ಯಂಡ್ ಅವರಿಬ್ಬರು ಮಾಡಿರೋಂಥ ಚಿತ್ರ ಅದು ಹೇಗಿರುತ್ತೆ. ಸೊ ಒಂದು ಇಬ್ಬರು ಒಳ್ಳೆ ಆ್ಯಕ್ಟರ್ ಮುಂದೆ I think ಒಂದು ಒಳ್ಳೆ ಕಾಂಪಿಟೇಷನ್ ಇರುತ್ತೆ. ಆ್ಯಂಡ್ ಟ್ರೈಲರ್ ನೋಡಿದೆ, ಅದರಲ್ಲಿ ಕಾಣುತ್ತೆ ಆ, ಪೃಥ್ವಿಗೆ ತುಂಬ ಒಂದು ಡಿಫಿಕಲ್ಟ್ ಆ್ಯಂಡ್ ಏನು ಹೇಳ್ಬೋದು ಅದನ್ನು, ತುಂಬ ಚಾಲೆಂಜಿಂಗ್ ಅನ್ಸುತ್ತೆ ಆ ಆ ಕ್ಯಾರೆಕ್ಟರ್ ಕೊಟ್ಟಿರೋದು. ಅದನ್ನು ಅದು ಅದ್ಭುತವಾಗಿ ಮಾಡಿದ್ದಾರೆ. ಆ್ಯಂಡ್ ಪ್ರಮೋದ್ ನನ್ನ ನನ್ನ ನನಗೆ ತುಂಬ ಇಷ್ಟವಾದ ನಟ. ತುಂಬ ಈಸ ಈಸಲ್ಲಿ ಮಾಡೋಂಥ ಒಂದು ಕ್ಯಾರೆಕ್ಟರ್. ನನ್ನ ವಾಯ್ಸ್ ಒಳಗೆ ತುಂಬ ಚೆನ್ನಾಗಿದೆ. ಸ್ವಲ್ಪ ಜಾಸ್ತಿ ಮಾಸ್ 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 ಅಂತಿರ್ತಾರೆ. ನಾನು ನಾನು ಅಂತ ಇರ್ತೀನಿ, ಯಾಕೆ ಯಾವಾಗ ಮಾಸ್ ಮಾಸ್ ಅಂತಿರೋ, ಬೇರೆ ಥರ ಮಾಡಿ ಕ್ಲಾಸಾಗೂ ಚೆನ್ನಾಗಿ ಕಾಣಿಸ್ತೀರಾ ಅಂತ. ಆ, ಅವರಿಬ್ಬರು ನಟ ನಟನೆ ಅದ್ಭುತವಾದ ನಟರು. ಮಧ್ಯ ರೇಚಲ್ ಡೇವಿಡ್ ಅವರು ತುಂಬ ಅದ್ಭುತವಾದ ನಟಿನೇ. ಸೊ ನಾವೇ ಇಂಟ್ರೊಡ್ಯೂಸ್ ಮಾಡಿದ್ದು, ನೀವು ಚೆನ್ನಾಗಿ ಮಾಡ್ತೀರಾ ಅಂತ ಇಂಟ್ರೊಡ್ಯೂಸ್ ಮಾಡಿರೋದು. ಸೊ ಅದ್ಭುತವಾಗಿ ಮಾಡ್ತೀರಾ ಅಂತ. ಆ, ಒಳ್ಳೇದಾಗಲಿ ಇಡೀ ಟೀಮ್ಗೆ. ನನ್ನ ಟ್ರೈಲರ್ ನೋಡಿದೆ. ಇನ್ಫ್ಯಾಕ್ಟ್ ಟ್ರೈಲರಲ್ಲಿ ತುಂಬ ಪ್ರಾಮಿಸಿಂಗ್ ಆಗಿದೆ. ನಾನು ಬಹುಶಃ ಒಂದು ಐದೂವರೆ ಐದು ಮುಕ್ಕಾಲು ಬಂದಿದ್ದು ನಾನು, ಐದು ಆಲ್ಮೋಸ್ಟ್ ಏಳು ಕಾಲು. ಸೊ ಇಷ್ಟೊತ್ತು ಕೂತಿದ್ವಿ ಅಂದರೆ ಅದು ರೀಸನ್ ಏನಂದರೆ ಸಿನಿಮಾ ಚೆನ್ನಾಗಿದೆ ಅಂತ ಅರ್ಥ. ಇಲ್ಲ ಅಂದ್ರೆ ಎಲ್ಲರೂ ಒಂದು ಕಾರಣ ಹೊಡಿರ್ತಿದ್ವಿ ಫಸ್ಟೇ, ಇಲ್ಲ ಒಂಚೂರು ಹೋಗ್ಬೇಕು, ಸ್ವಲ್ಪ ಕಳಿಸ್ಕೊಬಿಡಿ, ಬೇಗ ಮಾತಾಡ್ಬಿಟ್ಟು ಹೋಗ್ಬಿಡ್ತೀವಿ ಅಂತ. ಸೊ ಇಷ್ಟೊತ್ತು ಕೂತಿದ್ದೀವಿ ಅಂದರೆ it's because of the quality of the film. And definitely ಈ ಸಿನಿಮಾ ಒಂದು ಇವರು ಈಗ ಇಡೀ ಟೀಮ್ ಮಾತಾಡ್ಕೊಂಡ್ ಬಂದರು, ಅಂದರೆ ಆ ಸಿನಿಮಾ ಬಗ್ಗೆ ಎಷ್ಟು ಕಾನ್ಫಿಡೆನ್ಸ್ ಇದೆ ಅವ್ರಿಗೆ ಅಂತ. ಸೊ ಅಷ್ಟು ಕಾನ್ಫಿಡೆಂಟಾಗಿ ಯಾರೂ ಮಾತಾಡೋಕ್ಕೆ ಸಾಧ್ಯ ಇಲ್ಲ, ಯಾಕಂದರೆ ಆ ಪ್ರಾಡಕ್ಟ್ ಹಂಗಿದ್ರೆ ಮಾತ್ರ ಆ ಮಾತುಗಳು ಬಾಯಿಂದ ಬರೋಕ್ಕೆ ಸಾಧ್ಯ. ಆ, ಒಳ್ಳೆ ಡೇಟು, ನನ್ನ ವೆಡ್ಡಿಂಗ್ ಆ್ಯನಿವರ್ಸರಿ ಫೆಬ್ರವರಿ ಫೋರ್ಟೀನ್ತ್. ಒಳ್ಳೇದಾಗಲಿ. ನಂದು ಆಲ್ಮೋಸ್ಟ್ ಫೆಬ್ರವರಿ ಫೋರ್ಟೀನ್ ಏನಾದ್ರು ಒಂದು ಇವೆಂಟ್ ಇರ್ತಿತ್ತು. ಸೊ ಈ ವರ್ಷ ಇಲ್ಲ. ಸೊ ಇದು bhuvanam gaganam ಇವೆಂಟ್ ಬಂದಿದ್ದೀನಿ. ಡೆಫಿನೆಟ್ಲಿ ಒಳ್ಳೇದಾಗಲಿ. ಒಳ್ಳೆ ಡೇಟ್ ಅದು, ಆ, ಒಳ್ಳೆ ಲವ್ ಸ್ಟೋರಿ, ಒಂದು ನನಗೇನೆ ತುಂಬ ಇಷ್ಟವಾದ ಆದ ಆಗುವಂಥ ಒಂದು ಜಾನರ್ ಸಿನಿಮಾ, ಒಂದು ಫೀಲ್ ಗುಡ್ ಸಿನಿಮಾ. ಡೆಫಿನೆಟ್ಲಿ ಈ ಸಿನಿಮಾ ಎಲ್ಲರೂ ಮನ್ಸು ಮುಟ್ಟುತ್ತೆ ಅನ್ನೋ ಒಂದು ಭರವಸೆ ನನಗೂ ಕೂಡ ಇದೆ. ಸೊ ನಾನು ಕಾಯ್ತಾ ಇರ್ತೀನಿ ಸಿನಿಮಾನ ತೆರೆ ಮೇಲೆ ನೋಡೋದಕ್ಕೆ. All the best entire team.
Thank you.